ನಮಸ್ತೆ.
ಹಾ ವೀರೇಂದ್ರ, ಇಲ್ಲೇ ಒಂದು ಟೆಂಪಲ್ ಅಲ್ಲಿ ಇದ್ದೀನಿ ವೀರೇಂದ್ರ.
ಹೇಳಿ.
ಎಲ್ಲಿ ವೀರೇಂದ್ರ?
ಹೌದು, ಏನೋ ಸಿ ಎಂ ಡೈರೆಕ್ಷನ್ ಕೊಟ್ಟಿದ್ದಾರೆ.
ಪಾಪ ಅವ್ರು ಅವ್ರು ಯಾವ್ದು ಡೈರೆಕ್ಷನ್ ಕೊಡ್ಲಿಲ್ಲ. ಅವ್ರು ನನ್ಗೆ ಯಾವ್ದು ಹೇಳಿಲ್ಲ ನನಗೆ ಪಾಪ. ನಿನ್ನೆ ಬಂದು ನನ್ಗೆಲ್ಲ ಡಿಸ್ಕಸ್ ಮಾಡಿದ್ರು ಅಷ್ಟೇ.
ಹಾಂ
ಹೆಂಗೆ ಏನು ಬಳ್ಳಾರಿದೆಲ್ಲ ಬಳ್ಳಾರಿ ಗೆದ್ಕೊಂಡ್ ಬಂದಿದ್ರಲ್ಲ, ಅದ್ರ ಬಗ್ಗೆ ಕೇಳಿದ್ರು, ಎಲ್ಲ ಕೇಳಿದ್ರು.
ಓಕೆ ಓ ಅದೇ ಹಾಂ
ಇದು ಇಲಾಖೆದ ಬಗ್ಗೆ ಕೂಡ ಕೇಳಿದ್ರು. ಏನ್ ಮಾಡೋಣಪ್ಪ, ಹೆಂಗ್ ಮಾಡೋಣ ನೋಡ್ಕೊಳ್ಳಿ ಅಂತ ಹೇಳಿ ಹೇಳಿದ್ರು ಅಷ್ಟೇ. ನಾವೆಲ್ಲ ನಿಮ್ ಜೊತೆಗಿದೀವಿ ಅಂತ ಅಂತ ಹೇಳಿದ್ರು.
ಓಕೆ ಹಾಂ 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 ಓಕೆ, ಸರಿ ಸರಿ ಸರಿ.
ಹಾ ಹಾ
ಆಗಲಿ, ನಾನು ಕೇಳ್ತಿರೋದು ಏನಂದರೆ, ಈಗ ನಿನ್ನೆ ಅವರು ಕರೆದು ಮಾತಾಡಿದಾಗ ಈ ವಿಚಾರ ಬಂತಾ, ಇದ್ರ ವಿಚಾರ?
ಹ್ಮ್ ಹ್ಮ್ ಇಲ್ಲ, ಎಲ್ಲ ಮಾಮೂಲಿ ಕರೆಂಟ್ ಅಫೇರ್ಸ್ ಅದೆಲ್ಲ ಚರ್ಚೆ ಮಾಡಿದ್ವಿ ನಾವು.
ಹೌದಲ್ಲ,
ಹಾ, ಚರ್ಚೆ ಮಾಡ್ಕೊಂಡ್ವಿ.
ರಾಜೀನಾಮೆ ಕೊಡಬೇಕು ಅಂತ ಏನು ಹೇಳಿಲ್ಲ?
ಇಲ್ಲ ಇಲ್ಲ, ಹೇಳಿಲ್ಲ ಹೇಳಿಲ್ಲ. ಪಾರ್ಟಿ ಯಾಕಂದ್ರೆ ನಮ್ದೆಲ್ಲ ಇದಿದ್ದಾಗ ಯಾಕಂತ ಹೇಳಿ ಅಷ್ಟೇ.
ಹಾಂ ಹಾಂ ಹಾಂ
ವಿರೋಧ ಪಕ್ಷದವರೆಲ್ಲ ಸ್ಟ್ರೈಕ್ಗಳು ಮಾಡ್ತಾ ಇದಾರಲ್ಲ, ಅದರ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ವಿ ನಾವು. ಏನ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅನ್ನೋದು.
ಹಾಂ ಆಮೇಲೆ ಇದು ಸಿ ಬಿ ಐ ಈಗ ಕೇಸ್ ಮಾಡ್ಕೊಂಡಿರೋದ್ರಿಂದ, ಎಫ್ ಐ ಆರ್ ಮಾಡೋದ್ರಿಂದ ಏನಾದ್ರು ಸಮಸ್ಯೆ ಆಗ್ಬೋದಾ? ಸಿ ಬಿ I enter ಆಗಿರೋದು
ಇಲ್ಲ, ಅದು ಅದು ಬ್ಯಾಂಕ್ ವೀರೇಂದ್ರ ಹೆಂಗಂದ್ರೆ ಒಂದ್ ಕೋಟಿ ಮೇಲ್ಪಟ್ಟಾದ್ಮೇಲೆ ಅದು ಡೈರೆಕ್ಟ್ ಇಂಡೈರೆಕ್ಟ್ ಡೈರೆಕ್ಟ್ ಆಗಿ ಸಿಬಿಐಗೆ ಹೋಗ್ಬಿಡುತ್ತೆ.
ಅದಕ್ಕೆ ಸ್ಟೇಟ್ ಗೌರ್ಮೆಂಟ್ ಏನು ಇದು ಕೊಡೋದು ಬೇಡವಾ ಅದಕ್ಕೆ ಒಪ್ಪಿಗೆ?
ಏ ಇಲ್ಲ, ಬೇಕಾಗಲ್ಲ ಬೇಕಲ್ಲ. ಬ್ಯಾಂಕ್ ಟ್ರಾನ್ಸಾಕ್ಷನ್ ಅದು ನಮ್ಮ ಇದ್ರಲ್ಲಿ ಏನಂದ್ರೆ ಬ್ಯಾಂಕ್ ದುಡ್ಡು ಎಲ್ಲಿ ಹೋಗಿದೆ ಅದನ್ನ ನೋಡ್ತಾರ ಅವ್ರು.
ಹಾಂ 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 okay oh Union Bank of Union Bank of India case ಕೊಟ್ಟಿದ್ದು.
ಬ್ಯಾಂಕ್ ಅವ್ರದ್ದು, ನಮ್ದಲ್ಲ ಅದು. bank. ಹಾ, ಮತ್ತೆ ಬ್ಯಾಂಕ್ ಎನಿ ಬ್ಯಾಂಕ್ ಫ್ರಾಡ್ ನ ಸಿಬಿಐ ಮಾಡುತ್ತೆ.
ಓಕೆ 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 ಹಾಂ
ಅವ್ರು ಅವರು ಅವರು ಆ ದುಡ್ಡು ಎಲ್ಲಿಗೆ ಹೋಗಿದೆ, ಯಾರಿಗ್ ಹೋಗಿದೆ, ಎಲ್ಲಿಗೆ ಎಲ್ಲಿಗೆ ಯಾವ ಕಂಪನೀಸ್ ಹೋಗಿದೆ ಅಂತ ನೋಡ್ತಾ ಇರ್ತಾರೆ ಅವ್ರು. ಅವ್ರು ವಾಪಸ್ ತರಿಸ್ತಾರ ಅದನ್ನ.
ಹಾಂ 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 ಹಾಂ
ಒಂದ್ ರೂಪಾಯಿ ಕೂಡ ಬಿಡಕ್ಕಾಗಲ್ಲ ಇದ್ರಲ್ಲಿ ವೀರೇಂದ್ರ. ನಾನು ಅದಕ್ಕೆ ಅಷ್ಟು ಫರ್ಮ್ ಆಗಿ ಹೇಳುದು, not even single ಒಂದ್ ರೂಪಾಯಿ ಕೂಡ ನಾವು ಬಿಡಕ್ ಆಗದೇ ಇಲ್ಲ.
ಹೌದಲ್ಲ,
ನಾವು ಕಲೆಕ್ಟ್ ಮಾಡೇ ಮಾಡ್ತೀವಿ ಅದನ್ನ.
ಓಕೆ ಓಕೆ ಓಕೆ
ಹಾ ಹಾ ಯಾಕಂದ್ರೆ ಪ್ರತಿಷ್ಠಿತ ಬ್ಯಾಂಕ್ ಅಲ್ಲ ಅದು ಕೂಡ, ದೊಡ್ಡ bank Union Bank of India ಸಾವಿರಾರು ಲಕ್ಷ ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್ಸ್ ಇರುತ್ತೆ.
ಹೌದು. ಈಗ S I T S I T ಈಗ ಸಿ ಐ ಡಿ ಕೊಟ್ಟಿದ್ರಲ್ಲ, ಎಸ್ ಐ ಟಿ ಮಾಡಿದ್ರಲ್ಲ, ಅದು ಕೂಡ ಈಗ ಸಿ ಬಿ ಐಗೆ ಹೋಗ್ಬಿಡುತ್ತಾ ಆ ತನಿಖೆ ಕೂಡ?
hmm ಯಾವ್ದು?
ಈಗ ಎಸ್ ಐ ಟಿ ಮಾಡಿದ್ರಲ್ಲ, ಈಗ ಸಿ ಸಿ ಐ ಡಿ ಕೊಟ್ಬಿಟ್ಟು ರಾಜ್ಯ ಸರ್ಕಾರದಿಂದ, ಈಗ ನಿಗಮದ್ದು ಆಮೇಲೆ ಚಂದ್ರಶೇಖರನ್ ಆತ್ಮಹತ್ಯೆ ಕೇಸೆಲ್ಲ,
ಹಾ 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 ಇಲ್ಲ ಇಲ್ಲ, ಹೋಗಲ್ಲ ಹೋಗಲ್ಲ. ಅದು ಬೇರೆ, ಇದು ಬೇರೆ. ಅದು ಬ್ಯಾಂಕ್ಸ್ ಹೋಗುತ್ತೆ ಅಷ್ಟೇ,
ಓ ಇದು ಹೋಗಲ್ಲ, ಇದು ಎಸ್ ಐ ಟಿನೇ ಮಾಡುತ್ತೆ.
ಇದು ಹೋಗಲ್ಲ. ಇದಕ್ಕೆ ಹೌದು, ಎಸ್ ಐ ಟಿನೇ ಮಾಡುತ್ತೆ. ಯಾಕಂದ್ರೆ ಒಂದು ರಾಜ್ಯಕ್ಕೆ ಅದೊಂದು ಅಧಿಕಾರ ಇರುತ್ತೆ. ನಮ್ಮ ನಮ್ಮ ಇದನ್ನ ಫೇಲ್ಯೂರ್ ಆದ್ರೆ ಅಲ್ಲಿ ಕಳಿಸ್ತೀವಿ ನಾವು ಹಂಗೆ.
ಹಾ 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 ಹಾ
ಆ ನಮ್ಮಲ್ಲಿ ಸಮರ್ಥರಿದ್ದಾರೆ ಆಲ್ರೆಡಿ. ನಮ್ಮ ಎಸ್ ಐ ಟಿ ಚೆನ್ನಾಗಿ ಮಾಡ್ತಾ ಇದೆ ಕೆಲಸ.
ಓಕೆ.
ಹಾ, ಅರೆಸ್ಟ್ ಮಾಡಿದ್ದಾರೆ ಎಲ್ಲರನ್ನ, ಅವ್ರನ್ನ ಇವ್ರನ್ನ
ಹೌದು, ಯಾರೋ ನಾಗರಾಜ್ ಅಂತ ಒಬ್ರನ್ನ ಅರೆಸ್ಟ್ ಮಾಡಿದ್ದಾರೆ ಅಂತೆಲ್ಲ ಗೊತ್ತಾಯ್ತು.
ಎಲ್ಲ. ಯಾರ್ಯಾರು ಅದ್ರಲ್ಲಿ ಯಾರ್ಯಾರ ಹತ್ರ ಎಲ್ಲಾರು ಮಾಡ್ಕೊಂಡು ಹೋಗ್ತಾರ ವೀರೇಂದ್ರ my friend ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.
ಎಸ್ ಎಸ್ ಅರ್ಥ ಆಯ್ತು, ಅಲ್ಲ ಅರ್ಥ ಆಯ್ತು. ಈಗ ಮತ್ತೆ ಹಾಗಾದ್ರೆ ಈಗ ತನಿಖೆ ವರದಿ ಬರೋವರೆಗೂ ಕಾಯ್ತೀರಾ ನೀವು?
ಹ್ಮ್ ಹ್ಮ್
ಹಾಗಾದ್ರೆ ರಿಪೋರ್ಟ್ ಬರ್ಬೇಕು.
ನೋಡ್ತೀನಿ ನಾನು. ಅದೇ ಅದೇ ಅದನ್ನೆಲ್ಲ ನಾನು ಏನು ಹೇಳಕ್ಕೆ ಬೇಡ ವೀರೇಂದ್ರ. ನಾನು ಏನೋ ಒಂದ್ ಹೇಳಿದ್ರೆ ಮತ್ತೆ ತಪ್ಪು ಇದಾಗುತ್ತೆ. ಅದಕ್ಕೆ ತನಿಖೆ ಆಗ್ಲಿ ಅಷ್ಟೇ.
ಹೌದು,
ಅವ್ರು ನನಗೆ ಹೇಳಿಲ್ಲ ಪಾಪ.
ಕೇಳಿಲ್ಲ ಅಲ್ಲ,
ಯಾಕೆ ಸುಮ್ಮನೆ ಹೇಳ್ಬೇಕು? ನನ್ ಮೇಲೆ ಒಂದು ಪಕ್ಷ ನನ್ ಜೊತೆಗಿದೆ, ನಮ್ ಜೊತೆಗೆ ನಿಂತ್ಕೊಂಡಿದ್ದಾರೆ ಎಲ್ಲರೂ.
ಹೌದಲ್ಲ,
ನಾಳೆ ಬೆಳಿಗ್ಗೆ ನನ್ಗೆ ಆಗ್ಬೋದು, ಇನ್ನೊಬ್ರಿಗೆ ಆಗುತ್ತಲ್ಲ ಅದೊಂದು ಅಂತ. ಅದನ್ನ ಯಾರೋ ಒಬ್ರು ಇದು ಮಾಡ್ಕೊಂಡು ಇದು ಮಾಡ್ಕೊಂಡ್ಬಿಟ್ಟು ನನ್ ಮೇಲೆ ಮಂತ್ರಿ ಮೇಲೆ ಹಾಕ್ಬಿಟ್ರೆ ಹೆಂಗ ಅಂತ ಹೇಳಿ ನಾಳೆ ಬೆಳಿಗ್ಗೆ ಸರ್ಕಾರ ಹೆಂಗ್ ನಡೆಸ್ತಾರೆ ವೀರೇಂದ್ರ?
ಈಗ ನಾಳೆ ಈಗ ಅಧಿವೇಶನ ಶುರು ಆಗುತ್ತಲ್ಲ, ಅವಾಗ ಹೇಗೆ ನಿಮ್ಮ ಮೇಲೆ ಅಟ್ಯಾಕ್ ಮಾಡೇ ಮಾಡ್ತಾರೆ, ನೀವು ಆನ್ಸರಬಲ್ ಆಗ್ತೀರಿ ಅಲ್ಲಿ.
ಮಾಡೇ ಮಾಡ್ತಾರೆ. ಅದಕ್ಕೆ ಅದಕ್ಕೆಲ್ಲ ಏನ್ ಮಾಡ್ಬೇಕಂತ ಹೇಳಿ ನಾನ್ ತೀರ್ಮಾನ ತಗೊಂತೀನಿ ಅದನ್ನ. ನನ್ ನನ್ನ ವಿವೇಚನೆ ಬಿಟ್ಟಿದ್ದು.
ಹೌದಲ್ವಾ?
ಹಾ ಹಾ ಹಾ
ಓಕೆ. ನಿಮ್ಮ ನಿಮ್ಮ ಪ್ರಕಾರ ನಿಮ್ಮ ಪ್ರಕಾರ ನಾಗೇಂದ್ರ, ನೀವು ಯೋಚನೆ ಮಾಡ್ತಿರೋ ಪ್ರಕಾರ ಏನ್?
ವೀರೇಂದ್ರ, ನಾನು ಒಂದು ಪೂ- ಒಂದು ನಮ್ ಗುರೂಜಿ ಬಂದಾರ, ಪೂಜೆ ಮಾಡಿಸ್ಕೊಂತಿದ್ದೇನೆ, ಒಂದ್ ನಿಮಿಷ ಮಾಡ್ತೀನಿ ತಗೊಳ್ಳಿ ನಾನು.
ಹಾ, ಆಗಲಿ, ನೀವು ಫ್ರೀ ಆದ್ಮೇಲೆ ಒಂದು ಫೋನ್ ಮಾಡಿ, ಸ್ವಲ್ಪ ಡೀಟೇಲ್ ಆಗಿ ಸುಮಾರು ಪ್ರಶ್ನೆಗಳಿದೆ.
ಮಾಡ್ತೀನಿ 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 Veerendra.
Okay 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 thank you.
Yes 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 okay, ಇಲ್ಲಾಂದ್ರೆ ರಾತ್ರಿ ಆದ್ರೂ ಮಾಡ್ತೀನಿ ನಾನು ತಮ್ಗೆ.
ಆಗಲಿ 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 ಓಕೆ, thank you.